ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನಿರೋದು ದೊಡ್ಡಬಳ್ಳಾಪುರ ರೋಡ್. ಈ ಪ್ರಾಜೆಕ್ಟ್ ಹೆಸರು ಸತ್ವ ಲುಮಿನಾರ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಸತ್ವ ಲುಮಿನಾರ್ ಎಂಟ್ರೆನ್ಸು. ಮತ್ತು ಈ ಪ್ರಾಜೆಕ್ಟು ಏರಿಯಾ ಕವರ್ ಆಗಿರೋದು thirteen point eighty eight acres. ಮತ್ತು ಏಯ್ಟ್ ಟವರ್ಸ್ ಬರುತ್ತೆ, plus twenty nine floors. Guys, ಬನ್ನಿ ಒಳಗಡೆ ಹೋಗೋಣ. ನಾನಂತೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಸೊ ಈಗ ಗೇಟಿಂದ ಎಂಟರ್ ಆಗಿದ್ದೀವಿ ಸತ್ತ ಸತ್ವ ಲೂಮಿನಾರ್ಗೆ. ಸೊ ಮಾರ್ಕೆಟಿಂಗ್ ಆಫೀಸಿಗೆ ಎಂಟ್ರಿ ಆಗೋಣ ಮತ್ತು ಅಲ್ಲಿದು ಏನಿದೆ ಎಲ್ಲ ತಿಳ್ಕೊಳ್ಳೋಣ. ಮತ್ತು ಮಾಡೆಲ್ ಫ್ಲ್ಯಾಟು ಅವೈಲಬಲ್ ಇದೆ, ಸೊ ನೋಡೋಣ. ಇದು ಮಾರ್ಕೆಟಿಂಗ್ ಆಫೀಸು, ನೋಡ್ತಾ ಇದ್ದೀರಾ. ಮತ್ತು ಇದು ಮಾಸ್ಟರ್ ಪ್ಲ್ಯಾನು, ಯಾವ ಥರ ಎಲ್ಲಿ ಎಮ್ಯುನಿಟೀಸ್ ಇದೆ ಎಲ್ಲ ಇದೆ. ಇದು ಟ್ವೆಂಟಿ ನೈನ್ ಫ್ಲೋರ್ಸು ಮತ್ತು ಪ್ಲಸ್ಸು ಏಯ್ಟ್ ಟವರ್ ಟವರ್ಸ್ ಇರೋದು ಸೇಮು. ಇದು ಕ್ಲಬ್ ಹೌಸು ನೋಡ್ತಾ ಇದ್ದೀರಾ. ಇದು ಇಲ್ಲಿಂದ ಎಂಟ್ರಿ ಆಗ್ತೀವಿ ಸತ್ವ ಲೂಮಿನಾರ್ಗೆ. ಸತ್ವ ಲೂಮಿನಾರ್ಗೆ ಎಂಟ್ರಿ ಆದ ತಕ್ಷಣ ಕ್ಲಬ್ ಹೌಸ್ ಬರುತ್ತೆ. ಇದು ಏನಿದೆ, ಇದು ಮಾಡೆಲ್, ಯಾವ ಥರ ಏನು ಯಾವ ಥರ ಪ್ರಾಜೆಕ್ಟ್ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಸೊ ನೋಡಿ, ಇಲ್ಲೇ ಇದೆ ಕ್ರಿಕೆಟ್ ಕೋಚ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಮತ್ತು ಅಲ್ಲೆಲ್ಲ ಇದೆಯಲ್ಲ ಅದೆಲ್ಲ ನಿಮಗೆ ಏಯ್ಟ್ ಟವರ್, ಇದು first tower, second tower, third floor, ಆ ಥರ ನಿಮಗೆ ಏಯ್ಟ್ ಟವರ್ಸು ಅವೈಲಬಲ್ ಇದೆ. ಸೊ ಇದೆಲ್ಲ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ಗೆಸ್ಟ್ ಪಾರ್ಕಿಂಗ್. ಮತ್ತು ಅಲ್ಲೇ ಇರೋರಿಗೆ ಓನರ್ಸಿಗೆ ಎಲ್ಲ ಅಂಡರ್ಗ್ರೌಂಡ್ ಪಾಸಿ ಪಾರ್ಕಿಂಗ್ ಇರುತ್ತೆ. ಸೊ ನೋಡ್ತಾ ಇದ್ದೀರಾ, ತುಂಬ ಗ್ರೀನಿಶ್ ಆಗಿದೆ ಸೈಡಿಗೆಲ್ಲ. ಇದು ನಿಮಗೆ ಫುಟ್ಬಾಲ್ ಕೋಚು ಬರುತ್ತೆ. ಸೊ ನಿಮಗೆ ಎಮ್ಯುನಿಟೀಸಿಗೆ ಮಾತ್ರ ಏನು ಕಮ್ಮಿ ಇಲ್ಲ, ಎಲ್ಲ ಥರ ಎಮ್ಯುನಿಟೀಸು ಅವೈಲಬಲ್ ಇದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದೆಲ್ಲ two B H K, three B H K, two point five B H K ಎಲ್ಲ ಇದೆ. ಸೊ ಇದು ನಿಮಗೆ ಸತ್ವ ಲೂಮಿನಾರು. ನೆಕ್ಸ್ಟು ನಾವು ಈಗ ಟೂ ಬಿ ಎಚ್ ಕೆಗೆ ನೋಡೋಣ. ಸೊ ಈಗ ಎಂಟ್ರಿ ಆಗಿದೆ ಟೂ ಬಿ ಎಚ್ ಕೆ. ಇದು ಹಾಲು. ಹಾಲಿಗೆ ಜಸ್ಟ್ ಬಿಸೈಡೇ ನಿಮಗೆ ಡೈನಿಂಗ್ ಹಾಲ್ ಸಿಗುತ್ತೆ, ಪ್ಲಸ್ ಅಟ್ಯಾಚ್ ಬಾಲ್ಕನಿ. ಮತ್ತು ಈಗ ನಾವು ಕಿಚನ್ ನೋಡೋಣ. ಕಿಚನ್ನು ನೋಡಿ ಗೈಸ್, ಎಷ್ಟು ಸ್ಪೇಷಿಯಸ್ ಆಗಿದೆ ಅಂದರೆ, ಮತ್ತು ಅದು ಸೈಡಿಗೆ ನಿಮ್ಮ ನಮಗೆ ಯುಟಿಲಿಟಿಗೆ ಮಾಡಿದ್ದಾರೆ. ಅಲ್ಲಿ ನಾವು ವಾಷಿಂಗ್ ಮಿಷಿನ್ ಇಟ್ಬಿಟ್ಟು ಅಥವಾ ಮತ್ತು ಇಲ್ಲೇ ಸ್ಪೇಸ್ ಮಾಡಿದ್ದಾರೆ, ರೆಫ್ರಿಜರೇಟರ್ಸು, ಆಮೇಲೆ ಓವನ್ನು ಪ್ಲೇಸ್ ಇದೆ. ನಿಮಗೆ ಇಂಟೀರಿಯರು ಈ ಥರನೇ ಬೇಕು ಅಂತಂದರೆ ನೀವು ಆ ಥರ ಮಾಡ್ಕೋಬೋದು, ಇಲ್ಲಾಂದರೆ ಆ್ಯಸ್ your choice, ನಿಮ್ಗೆ ಯಾವ ಥರ ಬೇಕು ಅಂತ. ಸೊ ಬಾಲ್ಕನಿ ನೋಡೋಣ ಗೈಸ್. ನೋಡ್ತಾ ಇದ್ದೀರ, the balcony ತುಂಬ ಸ್ಪೇಷಿಯಸ್ ಆಗಿದೆ. ಫ್ಯಾಮ್ಲಿ ಜೊತೆ ಈವ್ನಿಂಗು ಸ್ನ್ಯಾಕ್ಸು ಪ್ಲಸ್ ಟೀ ತುಂಬ ಎಂಜಾಯ್ ಮಾಡ್ಬೋದು.
So next guys, bath bedroom ನೋಡ್ತಾ ಇದ್ದೀವಿ. ಬೆಡ್ರೂಮ್ ಇದು ಅಟ್ಯಾಚ್ ಬಾತ್ರೂಮ್ ಇದೆ. ನೋಡಿ ಗೈಸ್, ಎಷ್ಟು ಸ್ಪೀಷಿಯಸ್ ಆಗಿದೆ. ಮತ್ತು ಇಂಟೀರಿಯರ್ ನೋಡಿ ಹೇಗಿದೆ, ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಮತ್ತು ಈ ಬೆಡ್ರೂಮು ನಿಮಗೆ ಅಟ್ಯಾಚ್ ಬಾಲ್ಕನಿ ಬರುತ್ತೆ. ಮತ್ತು ನೀವು ಫುಲ್ಲು ಎಂಜಾಯ್ ಮಾಡ್ಬೋದು. ಮತ್ತು ಬಾತ್ರೂಮ್ ನೋಡಿ ಗೈಸ್, ಬಾತ್ರೂಮ್ ಟೈಲ್ಸ್ ಆಗಲಿ ಎಲ್ಲ ಆಗಲಿ ಅದೇ ಥರ ಇರುತ್ತೆ. ಸೊ ನೆಕ್ಸ್ಟು ನಾವು ಮೂವ್ ಆಗ್ತಾ ಇರೋದು ತ್ರೀ ಬಿ ಎಚ್ ಕೆಗೆ. ತ್ರೀ ಬಿ ಎಚ್ ಕೆ ನೋಡೋಣ ಗೈಸ್. ಇದೆಲ್ಲ ನಿಮಗೆ ಗ್ರೀನಿಶ್ ಆಗಿ ಗ್ರೀನರಿ ಆಗಿರುತ್ತೆ ಫುಲ್ಲು. ಸೊ ನೆಕ್ಸ್ಟು ನಾವೀಗ ಹೋಗ್ತಾ ಇರೋದು ತ್ರೀ ಬಿ ಎಚ್ ಕೆಗೆ. So three B H K entry ಆಗ್ತಾ ಇದ್ದೀವಿ. ನೋಡಿ ಗೈಸ್, ಹಾಲು ಎಷ್ಟು ಸ್ಪೀಷಿಯಸ್ ಆಗಿ ಎಷ್ಟು ದೊಡ್ಡದಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಪ್ಲಸ್ ಅದಕ್ಕೆ ಅಟ್ಯಾಚ್ ಬಾಲ್ಕನಿನೂ ಬರುತ್ತೆ, ಆಮೇಲೆ ಡೈನಿಂಗು ಅಲ್ಲೇ ಇದೆ. ನೀವು ಅಲ್ಲ ಆರಾಮಾಗಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಟಿ ವಿ ವಾಚ್ ಮಾಡ್ಬೋದು, ಅಥವಾ ನಿಮ್ಗೆ ಅಲ್ಲೇ ಬಾಲ್ಕನಿ ಬರುತ್ತೆ, ನೀವು ಏನಾದರೂ ವ್ಯೂಸ್ ನೋಡ್ಕೊತ ಆರಾಮಾಗಿ ಫ್ಯಾಮ್ಲಿ ಜೊತೆ ಊಟ ಮಾಡ್ಬೋದು. ನೋಡಿ ಗೈಸ್, ಇದು ಬಾಲ್ಕನಿ ತುಂಬ ದೊಡ್ಡದಾಗಿದೆ. ನೆಕ್ಸ್ಟು ನಾವು ನೋಡೋಣ ಕಿಚನ್. ಕಿಚನಿಗೆ ಹೋಗೋಣ. ಕಿಚನ್ನು ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂದರೆ ಯುಟಿಲಿಟಿ ಏರಿಯಾನೇ ತುಂಬ ಸ್ಪೀಷಿಯಸ್ಸಾಗಿ ಮಾಡಿದ್ದಾರೆ. ಪ್ಲಸ್ಸು ನಮಗೆ ಸ್ಟೋರೇಜು ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ಯಾವ ಥರ ಪ್ಲ್ಯಾನ್ ಬೇಕೋ ಆ ಥರ ಮಾಡ್ಕೋಬೋದು. ಯುಟಿಲಿಟಿ ಏರಿಯಾದಲ್ಲಿ ಅಲ್ಲೇ ಡಿ ಎಲ್ಲ ವಾಶ್ ವೆಸಲ್ಸ್ ಅಲ್ಲೇ ವಾಶ್ ಮಾಡಿಬಿಟ್ಟು ಅಲ್ಲೇ ನಿಮಗೆ ವಾಷಿಂಗ್ ಮೆಷಿನ್ ಇದೆ, ಆ್ಯಸ್ ಎ ಸಪ್ರೇಟಾಗೇ ಇದೆ, ನಿಮಗೇನು ಇದು ಆಗಲ್ಲ, ಏನಿಲ್ಲ. ನೆಕ್ಸ್ಟು ನಾವು ಹೋಗ್ತಾ ಇರೋದು ಫಸ್ಟ್ ಬೆಡ್ರೂಮಿಗೆ. ಫಸ್ಟ್ ಬೆಡ್ರೂಮು ನೀವು ಆ್ಯಸ್ ಅ ಗೆಸ್ಟಿಗಂತ ನೀವು ಮಾಡ್ಬೋದು, ಯಾಕಂದರೆ guest near to the hall ಬರುತ್ತೆ, ಅದಕ್ಕೆ ಇದನ್ನು ಗೆಸ್ಟ್ ಅಂತ ಮಾಡ್ಬೋದು. ಪ್ಲಸ್ ಇದಕ್ಕೂ ಗೈಸ್ ನಿಮಗೆ ಒಳ್ಳೆ ವ್ಯೂ ಇರುತ್ತೆ ಮತ್ತು ತುಂಬ ಪ್ರೀಶಿಯಸ್ ಆಗಿದೆ. ಗೈಸ್, ನಾವು ನಾವು ಈಗ ನೋಡ್ತಾ ಇರೋದು ಸೆಕೆಂಡ್ ಬೆಡ್ರೂಮ್. ಅದನ್ನು ಆ್ಯಸ್ ಅ ಕಿಡ್ಸಿಗೆ ನಾವು ಯೂಸ್ ಮಾಡ್ಬೋದು. And next this is a master bedroom. Master ಬೆಡ್ರೂಮಲ್ಲಿ ನಿಮಗೆ ಬಾಲ್ಕನಿ ಬರುತ್ತೆ, ಪ್ಲಸ್ ಅಟ್ಯಾಚ್ ಬಾತ್ರೂಮ್. ನೋಡಿ ಗೈಸ್, ಬಾತ್ರೂಮ್ ನೋಡಿ ಎಷ್ಟು ಸ್ಪೀಷಿಯಸ್ ಆಗಿದೆ. ಆಮೇಲೆ ನೆಕ್ಸ್ಟು ಇದು ನೋಡಿ, ನಾವು ಹಾಲಲ್ಲಿ ಬಂದ್ವಲ್ಲ, ಹಾಲಲ್ಲಿರೋ ಬಾಲ್ಕನಿ ಇದು ತುಂಬ ಹ್ಯೂಜ್ ಆಗಿದೆ. ಆರಾಮಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ಆಮೇಲೆ ಮಕ್ಕಳು ಇಲ್ಲಿ ಪ್ಲೇ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಸರೌಂಡೆಡ್ ತುಂಬ ಗ್ರೀನಿ ಗ್ರೀನರಿ, ಮತ್ತು ಎಲ್ಲ ಥರ ನೀವು ಫ್ಲವರ್ಸ್ ಆಗಲಿ ಏನೇ ಆಗಲಿ ನೀವು ಬರ್ಡ್ಸ್ ನೋಡಿರಲ್ಲ, ಈ ಥರ ಗ್ರೀನರಿ ಇದ್ದರೆ ಬರ್ಡ್ಸ್ ನೋಡ್ಬೋದು, ಎಲ್ಲ ಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಸತ್ವ ಲೂಮಿನರ್ ಅನ್ನೋದು. ನಿಮಗೆ ಎಷ್ಟು ಪ್ರೀಶಿಯಸ್ ಆಗಿ ಮೈಂಡ್ ಪೀಸ್ ಆಗಿರುತ್ತೆ ಅಂದರೆ ಈ ಪ್ಲೇಸು ತುಂಬ ಚೆನ್ನಾಗಿದೆ. Thank you friends.